ಆಡಿ ಕೈ ಆಡಿ. ಹಿಡ್ಕೊಳಕ್ ಚೆನ್ನಾಗಿ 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 ಕಲಸಿ ಅವೇ ಬರ್ತದೆ.
ರಾಗಿಗೆ ಸಿಕ್ಕಿತು ಹೊಸ ರೂಪ.
ಈಗ ರೈಸ್ ಬಂತಲ್ವಾ,
ತುಳಸಿಕೆರೆ ಗ್ರಾಮದ ಮಹಿಳೆಯರಲ್ಲಿ ಮೌಲ್ಯವರ್ಧನೆಯ ಸಂಭ್ರಮ.
ಈ ತರ ಮಾಡಿದಾಗ
ಮಲೆ ಮಹದೇಶ್ವರ ಬೆಟ್ಟದ ಅತಿ ಹಿಂದುಳಿದ ಗ್ರಾಮಗಳಲ್ಲಿ ಒಂದಾದ ತುಳಸಿಕೆರೆಯಲ್ಲಿ ಇಂದು ಹೊಸದೊಂದು ಆಶಾವಾದ ಮೂಡಿದೆ. ಮಳೆ ನೀರನ್ನೇ ನಂಬಿ ರಾಗಿ ನವಣೆ ಬೆಳೆಯುವ ಈ ಭಾಗದ ರೈತ ಮಹಿಳೆಯರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷೀಯ ಮಂಡಳಿ ಸದಸ್ಯರಾದ ಹೊನ್ನೂರು ಪ್ರಕಾಶ್ ಅವರು ರಾಗಿ ಮೌಲ್ಯವರ್ಧನೆಯ ಪಾಠ ಮಾಡಿಕೊಟ್ಟರು. ಮನೆಯಲ್ಲೇ ತಯಾರಾದ ರಾಗಿ ಲಡ್ಡು, ಹಪ್ಪಳ. ಕೇವಲ ರಾಗಿಯನ್ನು ಮಾರಾಟ ಮಾಡುವುದಕ್ಕಿಂತ ಅದನ್ನು ಲಡ್ಡು ಮತ್ತು ಹಪ್ಪಳವನ್ನಾಗಿ ಪರಿವರ್ತಿಸಿ ಮಾರಾಟ ಮಾಡಿದರೆ ಹೆಚ್ಚಿನ ಲಾಭ ಪಡೆಯಬಹುದು ಎಂಬುದನ್ನು ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿಕೊಡಲಾಯಿತು. ತರಬೇತಿಯಲ್ಲಿ ಪಾಲ್ಗೊಂಡ ಮಹಿಳೆಯರು ತಾವೇ ಸ್ವತಃ ತಯಾರಿಸಿದ ರಾಗಿ ಲಡ್ಡುಗಳನ್ನು ಸವಿದು ಹರ್ಷ ವ್ಯಕ್ತಪಡಿಸಿದರು. ಮಹಿಳೆಯರ ಅನಿಸಿಕೆ. ತರಬೇತಿಯಲ್ಲಿ ಭಾಗವಹಿಸಿದ ಗ್ರಾಮದ ಮಹಿಳೆಯೊಬ್ಬರು ಮಾತನಾಡಿ, ನಮಗೆ ಕೇವಲ ರಾಗಿ ಬೆಳೆಯುವುದು ಮಾತ್ರ ಗೊತ್ತಿತ್ತು, ಆದರೆ ಅದೇ ರಾಗಿಯಿಂದ ಇಷ್ಟು ರುಚಿಯಾದ ಲಡ್ಡು ಮಾಡಬಹುದು ಮತ್ತು ಅದರಿಂದ ಹೆಚ್ಚಿನ ಆದಾಯ ಗಳಿಸಬಹುದು ಎಂದು ತಿಳಿದಿರಲಿಲ್ಲ. ಈಗ ನಮಗೆ ಮನೆಯಲ್ಲೇ ಸ್ವಂತ ಉದ್ಯೋಗ ಮಾಡುವ ಧೈರ್ಯ ಬಂದಿದೆ ಎಂದು ಸಂತಸ ಹಂಚಿಕೊಂಡರು. ಅರಣ್ಯ ಇಲಾಖೆ ಮೆಚ್ಚುಗೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕೂಡ ಮೌಲ್ಯವರ್ಧಿತ ಪದಾರ್ಥಗಳನ್ನು ಸವಿದು ಕುಗ್ರಾಮದ ಜನರ ಆರ್ಥಿಕ ಸುಧಾರಣೆಗೆ ಇಂತಹ ತರಬೇತಿಗಳು ಅತಿ ಅವಶ್ಯಕ ಎಂದು ಶ್ಲಾಘಿಸಿದರು. ರಾಗಿಯಿಂದ ರೊಟ್ಟಿ ಮಾತ್ರವಲ್ಲ, ರಾಗಿ ಲಡ್ಡು ಮತ್ತು ಹಪ್ಪಳದ ಮೂಲಕವೂ ಬದುಕು ಕಟ್ಟಿಕೊಳ್ಳಬಹುದು. ತುಳಸಿಕೆರೆ ಗ್ರಾಮದ ರೈತ ಮಹಿಳೆಯರಿಗೆ ಹೊಸ ದಾರಿ ತೋರಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ. ಅಭಿನಂದನೆಗಳು ಹೊನ್ನೂರು ಪ್ರಕಾಶ್ ಅವರಿಗೆ.
ಈಗ ರಾಗಿ ಅಕ್ಕಿ, ರಾಗಿ ಅವಲಕ್ಕಿ ಇದೆಲ್ಲ ಮಾಡ್ಬೇಕು ನೀವು. ಅದ್ರಲ್ಲಿ ದುಡ್ಡಿರೋದು ನೀವು ಸಿಟಿಗೆ ಹೋಗ್ಬೇಕಾಗಿಲ್ಲ ನೀವು ಕೆಲ್ಸಕ್ಕೆ.
ಬನ್ನಿ ಸರ್, ನೀವು ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಇದೇ ಬನ್ನಿ ಸರ್. ನೋಡಿ, ಇದೇ ಟೇಸ್ಟ್ ಇದ್ದು ಅದೇ ಟೇಸ್ಟ್ ಇದ್ದು ನೋಡಿ. ಕೊಡಿ ಅಲ್ಲಿ ಫಾರೆಸ್ಟ್ ಆಫೀಸರ್ ಕೊಡಿ. ನಾಗ ನಾಗ ಮಾದೇವ್ ಅಲ್ಲಿ ಫಾರೆಸ್ಟ್ ಕೊಡಿ ಒಂದು ಸಾಕು, ಇನ್ನೂರು ಐಟಮ್ ಅಂತ
ಹ್ಮ್.
ಚೆನ್ನಾಗಿದೆ ಎಲ್ಲರಿಗೂ. ಹಾ ಹಾ.